Pregnancy ಲಿ ಸ್ಕಿನ್ ಚೆನ್ನಾಗಿ ಕಾಣಿಸ್ಬೇಕು, ಮುಖ ಫುಲ್ ಗ್ಲೋಯಿಂಗ್ ಆಗಿ ಕಾಣಿಸ್ಬೇಕು ಅಂತ ಅನ್ಕೊಳ್ತಿರ್ತೀರಿ. ಬಟ್ ಮುಖ ಡಲ್ ಆಗಿ ಕಾಣಿಸ್ತಿರ್ತದ, ಕಲರು ಚೇಂಜ್ ಆಗ್ಬಿಟ್ಟಿರ್ತದ, ಸ್ವಲ್ಪ ಡಾರ್ಕ್ ಸ್ಕಿನ್ ಕಾಂಪ್ಲೆಕ್ಷನ್ ಆಗ್ಬಿಟ್ಟಿರ್ತದ, ಮತ್ತ ಆಕ್ನೆ ಪ್ರೋನ್ ಆಗ್ಬಿಟ್ಟಿರ್ತಾವ, ಪಿಂಪಲ್ಸ್ ಎದ್ಬಿಟ್ಟಿರ್ತಾವ, ಅಥವಾ ಡ್ರೈ ಸ್ಕಿನ್ ಆಗಿರ್ತದ. ಈ ತರ ಪ್ರಾಬ್ಲಮ್ ನಿಮ್ಗೇನಾದ್ರೂ ಆಗ್ತಿದ್ಯಾ? ನೀವ್ ಯೂಸ್ ಮಾಡ್ತಿರೋ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಎಲ್ಲ pregnancy ಸೇಫ್ ಆಗಿದ್ಯಾ? ಚೆಕ್ ಮಾಡ್ಕೊಂಡಿದೀರಾ ಲೇಬಲ್? Because ಕೆಲವೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅಲ್ಲಿ ಯೂಸ್ ಮಾಡಿರೋ ಕೆಲವೊಂದು ಕೆಮಿಕಲ್ಸ್ ನಿಮ್ಮ ಬೇಬಿಗೆ ಹಾನಿಕಾರಕನೂ ಆಗಬಹುದು. ಇದನ್ನೆಲ್ಲ ಹೇಳಿ ಭಯ ಪಡಿಸ್ತಿಲ್ಲ ನಾನು. Pregnancy ಲಿ ಸೇಫ್ ಆದ ಸ್ಕಿನ್ ಕೇರ್ ರೂಟೀನ್ ನ ಫಾಲೋ ಮಾಡಿ ನಮ್ಮ pregnancy ಗ್ಲೋನ ಹೆಂಗ್ ತಂದ್ಕೋಬೇಕು, ಸ್ಕಿನ್ ಡ್ರೈ ಆಗ್ಲಾರ್ದಂಗ ಡಲ್ ಆಗ್ಲಾರ್ದಂಗ ಹೆಂಗ ಕಾಪಾಡ್ಕೋಬೇಕು ಅಂತೆಲ್ಲ ಈ ವಿಡಿಯೋದಾಗ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡ್ರಿ. ನಾನು ಗಂಗಾ, ನನ್ನ ಚಾನಲ್ Namaste moms Kannada vlogs ನಿಮ್ಗೆಲ್ರಿಗೂ ಸ್ವಾಗತ. Pregnancy ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋ ಕಾರಣ ಸಹಜವಾಗಿ ಸಾಮಾನ್ಯವಾಗಿ ಗರ್ಭಿಣಿಯರು ಕೆಲವೊಂದಿಷ್ಟು ಸ್ಕಿನ್ ಪ್ರಾಬ್ಲಮ್ಸ್ ನ ಅನುಭವಿಸ್ಬೇಕಾಗ್ತದ. ಲೈಕ್ ಮುಖದ ಮೇಲೆ ಏಕ್ದಮ್ ಮೊಡವೆಗಳೆಲ್ಲ ಕಾಣಿಸ್ಕೊಳಕ್ ಸ್ಟಾರ್ಟ್ ಆಗೋದು, ಆಕ್ನೆ ಪ್ರಾಬ್ಲಮ್ ಜೊತೆಗೆ ಸ್ಕಿನ್ ಕೆಲವೊಬ್ರಿಗೆ ಡ್ರೈ ಕೂಡ ಆಗ್ತದ. ಅಂದ್ರೆ ಎಲ್ರಿಗೂ ಒಂದೇ ತರ ಪ್ರಾಬ್ಲಮ್ ಆಗ್ತದ ಅಂತ ಅನ್ನತ್ತಿಲ್ಲ. ಕೆಲವೊಬ್ರಿಗೆ ಪಿಂಪಲ್ಸ್ ಎಲ್ಲ ಜಾಸ್ತಿ ಕಾಣಿಸಿದ್ರೆ ಇನ್ನ ಕೆಲವೊಬ್ರಿಗೆ ಸ್ಕಿನ್ ಡ್ರೈ ಆಗ್ಬಿಡ್ತದ, ಡಲ್ ಆಗ್ಬಿಡ್ತದ, ಕೆಲವೊಬ್ರಿಗೆ ಸ್ಕಿನ್ ಕಾಂಪ್ಲೆಕ್ಷನ್ ಚೇಂಜ್ ಆಗ್ಬಿಡ್ತದ, ಡಾರ್ಕ್ ಸ್ಕಿನ್ ಟೋನ್ ಆಗ್ಬಿಡ್ತದ, ಆಮೇಲೆ ಪಿಗ್ಮೆಂಟೇಶನ್ ಆಗಬಹುದು, ಆಮೇಲೆ ಸ್ಕಿನ್ ಡ್ರೈ ಆಗಿ ಇಚಿಂಗ್ ಸೆನ್ಸೇಷನ್ ಆಗಬಹುದು. ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಗರ್ಭಿಣಿ ಅನುಭವಿಸುವಂತದ್ದು ಯಾವ್ದಂದ್ರೆ stretch marks problem. First of all ಏನಂದ್ರೆ ಈ ತರ ಸ್ಕಿನ್ ಪ್ರಾಬ್ಲಮ್ಸ್ ಆಗ್ಬಾರ್ದು ಅಂತಂದ್ರೆ ನಮ್ಮ ರೂಟೀನ್ ಕರೆಕ್ಟ್ ಆಗಿ ಫಾಲೋ ಮಾಡ್ಬೇಕಂದ್ರೆ ಸ್ಕಿನ್ ಕೇರಿಗೆ ರಿಲೇಟೆಡ್ ಒಂದ್ ರೂಟೀನ್ ನ ಫಾಲೋ ಮಾಡ್ಕೊಳ್ಳೋದು ಸೂಕ್ತ. ರೂಟೀನ್ ಅಂದ ತಕ್ಷಣ ಭಯ ಬೀಳ್ಬ್ಯಾಡ್ರಿ, ಏನೋ ದೊಡ್ಡದ್ ಹೇಳಕತ್ತೀನಿ ಅಂತಂದು. ಸಿಂಪಲ್ ಅಂಡ್ ಸೇಫ್ ಎಫೆಕ್ಟಿವ್ ಆಗಿರುವಂತ ಒಂದ್ ರೂಟೀನ್ ಹೇಳತ್ತೀನಿ. ಇದಕ್ಕೇನ್ ಎಕ್ಸ್ಟ್ರಾ ಟೈಮ್ ಎಕ್ಸ್ಟ್ರಾ ಎಫರ್ಟ್ ಇನ್ನೂ ಹತ್ತಂಗಿಲ್ಲ. ಮಾಮೂಲಾಗೆ ನೀವೇನ್ ಮಾಡ್ತಿರ್ತೀರಿ ದಿನ ರೂಟೀನಲ್ಲೇ ಕೆಲವೊಂದಿಷ್ಟು ಚೇಂಜಸ್ ಅಷ್ಟೇ. That will positively ನಿಮ್ಮ ಸ್ಕಿನ್ ಕೇರ್ ಮಾಡುವಲ್ಲಿ ಒಂದ್ ಸಪೋರ್ಟ್ ಆಗಿರ್ತದ. ಏನಂದ್ರೆ ಪ್ರತಿದಿನ ಮಾರ್ನಿಂಗ್ ರೂಟೀನ್ ನಿಮ್ದು ಹೆಂಗಿರ್ಬೇಕು, ಮಾರ್ನಿಂಗ್ ಅಲ್ಲಿ ಎವ್ರಿ ಮಾರ್ನಿಂಗ್ ಒಂದು ಒಳ್ಳೆ ಫೇಸ್ ವಾಶ್ ಯೂಸ್ ಮಾಡ್ರಿ. pregnancy ಸೇಫ್ ಆಗಿರೋದು ಅಂದ್ರೆ ಸಲ್ಫೇಟ್ ಫ್ರೀ ಇರ್ಬೇಕು, ಥ್ಯಾಲೆಟ್ಸ್ ಫ್ರೀ ಇರ್ಬೇಕು, ಆ ತರ ಎಲ್ಲ ಇರೋದನ್ನ ನೋಡ್ಬಿಟ್ಟು ಲೇಬಲ್ ಚೆಕ್ ಮಾಡಿ ಆ ತರದ್ದೇ ಫೇಸ್ ವಾಶ್ ಯೂಸ್ ಮಾಡ್ರಿ. ಆಮೇಲೆ ಆದಷ್ಟು ಮೈಲ್ಡ್ ಆಗಿರ್ಬೇಕು ಫೇಸ್ ವಾಶ್, ಮತ್ತ ಜಾಸ್ತಿ ಫ್ರಾಗ್ರೆನ್ಸ್ ಇರಬಾರ್ದು, ಸ್ಮೆಲ್ ಇರುವಂತ ಒಂದು ಫೇಸ್ ವಾಶ್ ನ ಅವಾಯ್ಡ್ ಮಾಡ್ರಿ. ಮೈಲ್ಡ್ ಆಗಿರೋದು ಹರ್ಬಲ್ ಬೇಸ್ ಇರುವಂತ ಒಂದು ಫೇಸ್ ವಾಶ್ ನ ಯೂಸ್ ಮಾಡೋದು ಸೂಕ್ತ. ಮುಂಚೆಯಿಂದ ನಿಮ್ ಸ್ಕಿನ್ ಕೇರ್ ರೂಟೀನ್ ಅಲ್ಲಿ ಯಾವ್ದಿತ್ತೋ ಅದನ್ನೇ ಕಂಟಿನ್ಯೂ ಮಾಡ್ಬೋದು, ಅಥವಾ ಇಲ್ಲಿ ಸ್ವಲ್ಪ ಸ್ಕಿನ್ ಕಂಡೀಷನ್ ಡಿಫ್ರೆಂಟ್ ಆದ್ರೂ ಹರ್ಬಲ್ ಬೇಸ್ ಇರುವಂತದ್ದು, ಮೈಲ್ಡ್ ಆಗಿರುವಂತದ್ದು, ಜೆಂಟಲ್ ಆಗಿರುವಂತದ್ದು, ಸಲ್ಫೇಟ್ ಫ್ರೀ, ಥ್ಯಾಲೆಟ್ಸ್ ಫ್ರೀ ಅಂಥದ್ದನ್ನ ಫೇಸ್ ವಾಶ್ ಆಯ್ಕೆ ಮಾಡ್ಕೊಂಡು ಅದನ್ನ ಯೂಸ್ ಮಾಡ್ರಿ. ನೆಕ್ಸ್ಟ್ ಅದಾದ್ಮೇಲೆ ಜೆಂಟಲ್ ಆಗಿ ಕ್ಲೆನ್ಸ್ ಮಾಡ್ಕೊಂತಾ ಇರ್ಬೇಕು ನಿಮ್ ಸ್ಕಿನ್. ಅಂದ್ರೆ ಒಂದ್ ಸ್ವಲ್ಪ ರಾ ಮಿಲ್ಕ್ ಇಂದ ಕ್ಲೀನ್ ಮಾಡ್ಕೋಬಹುದು. ಅಂದ್ರೆ ಹಾಲ್ ತಗೊಂಡಿರ್ತಾರಲ್ಲ, ಆ ಹಾಲ್ ಬಿಸಿ ಮಾಡಕ್ಕಿಂತ ಮುಂಚೆ ಏನ್ ಇರ್ತದಲ್ಲ ಆ ಹಾಲಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಮೇಲೆ ಫೇಸ್ ವಾಶ್ ಯೂಸ್ ಮಾಡ್ರಿ. ಸೊ that ಡೀಪ್ ಆಗಿ ಕ್ಲೀನ್ ಆಗ್ತದೆ skin and you look fresh after the face wash. ಇದಾದ್ಮೇಲೆ ನೆಕ್ಸ್ಟ್ ಒಂದು ಒಳ್ಳೆ ಮಾಯಿಶ್ಚರೈಸರ್ ಅಪ್ಲೈ ಮಾಡಲೇಬೇಕು ಎವ್ರಿ ಮಾರ್ನಿಂಗಲ್ಲೂ ಮತ್ತು ರಾತ್ರಿ ಹೊತ್ತಲ್ಲೂ. ಸೊ ಮುಂಜಾನೆ ಆಫ್ಟರ್ ಎಲ್ಲ ಶವರ್ ಆದ್ಮೇಲೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಯೂಸ್ ಮಾಡ್ರಿ. ಆಮೇಲೆ ಇಲ್ಲೂ ಕೂಡ ಮಾಯಿಶ್ಚರೈಸರ್ನು ಅದ್ರ ಹಿಂದ್ಗಡೆ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಎಲ್ಲ ನೋಡ್ರಿ, ಲೇಬಲ್ ಚೆಕ್ ಮಾಡ್ರಿ. ಯಾವುದು pregnancy ಸೇಫ್ ಆಗಿಲ್ವೋ ಅಂಥದ್ದನ್ನ ಅವಾಯ್ಡ್ ಮಾಡ್ರಿ. ಯಾವುದು pregnancy ಸೇಫ್ ಅದ ಅಂಥದ್ದನ್ನ ಮಾತ್ರ ಯೂಸ್ ಮಾಡ್ರಿ. ಇದು ನೀವು ನಿಮ್ಮ ಡಾಕ್ಟರ್ ಹತ್ರ ಕೇಳಿ ಬರಸ್ಕೋಬಹುದು ಮಾಯಿಶ್ಚರೈಸರ್. Because moisturiser ಯಾಕೆ ಕಂಪಲ್ಸರಿ ಅಂದ್ರೆ ಸ್ಕಿನ್ ಡ್ರೈ ಆಗಿ ಡಲ್ ಆಗಿ ಕಾಣುತ್ತಿರ್ತದ ಅವಾಗ. ಸೊ ಅಲ್ಲಿ ನಿಮ್ದು ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ್ಕ ಈ ಒಳ್ಳೆ ಮಾಯಿಶ್ಚರೈಸರ್ ಬಹಳನೇ ಹೆಲ್ಪ್ ಮಾಡ್ತದ. ಆಮೇಲೆ ನಿಮ್ ಸ್ಕಿನ್ ಬ್ಯಾರಿಯರ್ ಕೂಡ ಪ್ರೊಟೆಕ್ಟ್ ಮಾಡ್ತದ. ಸೊ ಸಿರಮೈಡ್ಸ್, ಹೈಲೋರೋನಿಕ್ ಆಸಿಡ್ ಇಂಥದನ್ನ ಇರುವಂತದ್ದ ಆಯ್ಕೆ ಮಾಡ್ರಿ. ಸೊ that ಅದು ನಿಮ್ ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ್ಕ, ಸಾಫ್ಟ್ ಆಗಿ ಇಡಕ್ಕ, ಸಪಲ್ ಆಗಿಡಕ, ಗ್ಲೋಯಿಂಗ್ ಆಗಿಡಕ ಬಹಳನೇ ಹೆಲ್ಪ್ ಮಾಡ್ತದ. ಮಾಯಿಶ್ಚರೈಸರ್ ಆದ್ಮೇಲೆ ಸನ್ಸ್ಕ್ರೀನ್ ತಪ್ಪದೆ ಯೂಸ್ ಮಾಡ್ಬೇಕು. ಮಿನರಲ್ ಬೇಸ್ಡ್ ಸನ್ಸ್ಕ್ರೀನ್ ಯೂಸ್ ಮಾಡ್ರಿ, ಕೆಮಿಕಲ್ ಬೇಸ್ಡ್ ಸನ್ಸ್ಕ್ರೀನ್ ಅವಾಯ್ಡ್ ಮಾಡ್ರಿ. S P F thirty plus ಇದ್ದದನ್ನ use ಮಾಡ್ರಿ. ಮನೆಗಡೆ ಮನೆಯಲ್ಲಿದ್ರು ಅಷ್ಟೇ, ಹೊರಗಡೆ ಹೋದ್ರು ಅಷ್ಟೇ, ಸ್ವಲ್ಪನೇ ಸನ್ಸ್ಕ್ರೀನ್ ಎವ್ರಿ ಡೇ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಟ್ಯಾನ್ ಆಗ್ಲಾರ್ದಂಗ್ ನೋಡ್ಕೋತದ. ಪಿಗ್ಮೆಂಟೇಶನ್ ಏನಾದ್ರೂ ಇದ್ರೆ ಅದು ರೆಡ್ಯೂಸ್ ಮಾಡ್ತದ. ಪ್ಲಸ್ ನಿಮ್ಮ ಸ್ಕಿನ್ ಅಲ್ಲಿ ಒಂದು ಗ್ಲೋ ಬರಕ ಹೆಲ್ಪ್ ಮಾಡ್ತದ. ಆಮೇಲೆ ರಾತ್ರಿ ಹೊತ್ತು ಪ್ರತಿದಿನ ನೀಟಾಗಿ ಫೇಸ್ ಕ್ಲೀನ್ ಮಾಡ್ಕೊಂಡು ಮಾಯಿಶ್ಚರೈಸರ್ ನ ಅಪ್ಲೈ ಮಾಡ್ರಿ. Because ಅದು ರಾತ್ರಿ ಏನು ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ ಹೆಲ್ಪ್ ಮಾಡ್ತದ, ಡ್ರೈ ಆಗಕ್ ಬಿಡಂಗಿಲ್ಲ, ಡಲ್ ಆಗಕ ಬಿಡಂಗಿಲ್ಲ. ಅಂಡ್ ಇನ್ನೊಂದ್ ಏನಂದ್ರೆ ಈಗ ಮಾಯಿಶ್ಚರೈಸರ್ ಹಚ್ಕೊಳಕ ಇಷ್ಟ ಇದ್ದಿದೆಲ್ಲ, ಲೈಕ್ ಯಾವ್ದನ್ನು ಕೆಮಿಕಲ್ ಇರುವಂತದ್ ನನ್ನ ಪ್ರಾಡಕ್ಟ್ಸ್ ಯೂಸ್ ಮಾಡಬಾರ್ದು ಅಂತಿತ್ತಂದ್ರೆ ಫೇಶಿಯಲ್ ಆಯಿಲ್ಸ್ ನ ಯೂಸ್ ಮಾಡ್ಬೋದು, ಆಯುರ್ವೇದಿಕ್ ಹರ್ಬಲ್ ಆಯಿಲ್ಸ್ ಅಥವಾ ಸಿಂಪಲ್ ಆಗಿರುವಂತ ಕೋಕೋನಟ್ ಆಯಿಲ್ ಅಥವಾ ಆಲ್ಮಂಡ್ ಆಯಿಲ್. ಇದು ನಾನು ಕೂಡ ಯೂಸ್ ಮಾಡಿದ್ದೆ, ಬಹಳ ಚಲೋ ವರ್ಕ್ ಆಗ್ತದ. ಆಯಿಲ್ ಯೂಸ್ ಮಾಡ್ಬೇಕಾದ್ರೆ ಹುಷಾರಾಗಿ ಯೂಸ್ ಮಾಡ್ರಿ, because ನಿಮ್ ಸ್ಕಿನ್ ಆಲ್ರೆಡಿ ಆಯಿಲಿ ಇತ್ತು, ಆಕ್ನೆ ಪ್ರೋನ್ ಇತ್ತಂದ್ರ ಆಯಿಲ್ ಇಂದ ನೀವು ಮಸಾಜ್ ಮಾಡ್ಕೊಳತ್ತಿದ್ರಿ ಗ್ಲೋ ಸಲುವಾಗಿ ಅಂದ್ರ ಅಗೇನ್ ಅದು ಮತ್ತೆಷ್ಟು ಆಯಿಲಿ ಆಗಿ ಆಕ್ನೆ ಎಲ್ಲ ಜಾಸ್ತಿ ಆಗ್ತಾವ. ಸೊ ಆಯಿಲ್ ಯೂಸ್ ಮಾಡತ್ತಿದ್ರಂದ್ರೆ ಎರಡ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ಯೂಸ್ ಮಾಡ್ರಿ. ಆಲ್ಮಂಡ್ ಆಯಿಲ್ ಅಥವಾ ಕೋಕೋನಟ್ ಆಯಿಲ್ ಇಂದ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಮಲ್ಕೊಂಡು ನೆಕ್ಸ್ಟ್ ಡೇ ಫೇಸ್ ನ ಕ್ಲೀನ್ ಮಾಡ್ಕೊಂಡ್ರೆ ಅದರಿಂದನೂ ಮುಖದ ಮೇಲೆ ಗ್ಲೋ ಇರ್ತದ, ಫ್ರೆಶ್ ಆಗಿ ಕಾಣಕ್ನು ಹೆಲ್ಪ್ ಮಾಡ್ತದ, ಮತ್ತೆ ಸ್ಕಿನ್ ನ ಡಲ್ ಆಗಕ್ ಬಿಡಂಗಿಲ್ಲ. ಆಮೇಲೆ ಕೋಕೋನಟ್ ಆಯಿಲ್ ಮತ್ತು ಆಲ್ಮಂಡ್ ಆಯಿಲ್ ಎರಡು ಕೂಡ ಒಂದೊಂದು ಡ್ರಾಪ್ ಮಿಕ್ಸ್ ಮಾಡನು ಹಚ್ಕೋಬಹುದು, ಅಥವಾ ಒಂದಕ್ಕೆ ಹೋಗ್ಬೇಕಂದ್ರೆ ಬೆಸ್ಟ್ ನನ್ನ ಪ್ರಕಾರ ಆಲ್ಮಂಡ್ ಆಯಿಲ್ ಇಂದ ಸ್ವಲ್ಪ ಗ್ಲೋ ಚೆನ್ನಾಗಿ ಬರ್ತದಂತ ನನ್ನ ಅಭಿಪ್ರಾಯ, because ನಾನು ಕೂಡ ಆ ತರ ಫಾಲೋ ಮಾಡಿ ನೋಡಿದ್ದೆ. Next face pack. Face pack ವಾರದಲ್ಲಿ ಒಂದ್ಸಲ ಯೂಸ್ ಮಾಡ್ರಿ, because ಪ್ರೆಗ್ನೆನ್ಸಿನಾಗ ನಾವು ಪೂರ್ತಿ ಸ್ಕಿನ್ ಕೇರ್ ಕಡೆ ಗಮನ ಕೊಡೋಷ್ಟು ಟೈಮ್ ಟೈಮ್ ಅಲ್ಲ, ಆ ಥರ ಮೂಡ್ ಇರಂಗಿಲ್ಲ. ಸೊ ಅಟ್ಲೀಸ್ಟ್ ವಾರದಲ್ಲಿ ಒಂದ್ಸಲ ಫೇಸ್ ಪ್ಯಾಕ್ ನ ಅಪ್ಲೈ ಮಾಡ್ರಿ.
ಅದರಿಂದ ಬರೀ ನಿಮ್ ಸ್ಕಿನ್ ಗ್ಲೋ ಅಷ್ಟೇ ಅಂತ ಹೇಳತ್ತಿಲ್ಲ, ಅದು ಒಂಥರ ನಿಮಗೂ ರಿಲ್ಯಾಕ್ಸೇಷನ್ ಫೀಲ್ ಆಗ್ತದ. ಲೈಕ್ ಸಿಂಪಲ್ ಆದ ಮನೆಯಲ್ಲೇ ಮಾಡ್ಕೊರಿ ಫೇಸ್ ಪ್ಯಾಕ್, ಯಾವುದೋ ಹೊರಗಡೆ ಫೇಸ್ ಪ್ಯಾಕ್ ಬೇಡ. ಬೇಸನ್ನ ಮತ್ತು ಒಂದ್ ಸ್ವಲ್ಪ ಮೊಸರು, ಒಂದ್ ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಅಪ್ಲೈ ಮಾಡ್ರಿ. ಒಂದ್ ಇಪ್ಪತ್ತು ನಿಮಿಷ ಬಿಟ್ಟು ಮುಖ ತೊಳ್ಕೊರಿ. ಅದರಿಂದ ಸ್ಕಿನ್ ಚೆನ್ನಾಗಿ ಗ್ಲೋ ಬರಕ್ಕ ಹೆಲ್ಪ್ ಮಾಡ್ತದ. ಮತ್ತೆ ಏನೇ ಸ್ವಲ್ಪ ಡಲ್ನೆಸ್, ಪಿಗ್ಮೆಂಟೇಶನ್ ಇದ್ರು ಅದು ಕೂಡ ಕಮ್ಮಿ ಆಗಕ್ಕ ಅದು ಹೆಲ್ಪ್ ಮಾಡ್ತದ, ಸ್ವಲ್ಪ ರಿಲ್ಯಾಕ್ಸ್ನು ಆಗ್ತದ. So home made face pack ಈ ರೀತಿಯಾದ ಸಿಂಪಲ್ ಆಗಿರುವಂತದ್ದು ಟ್ರೈ ಮಾಡ್ರಿ. ಇದರಿಂದ ನಿಮ್ ಸ್ಕಿನ್ ಚೆನ್ನಾಗಿರ್ತದೆ ಇಡೀ pregnancy ಪೂರ್ತಿ. ಮತ್ತು ಈಗ ಬರೀ ಮುಖ ಅಷ್ಟೇ ಡ್ರೈ ಆಗಿರಲ್ಲ, ಕೈ ಮತ್ತು ಕಾಲುಗಳನ್ನು ಡ್ರೈ ಡ್ರೈ ಆಗಿ ಕಾಣಿಸ್ತಿರ್ತದ ಸ್ಕಿನ್. ಸೊ ಆ ಟೈಮ್ನಾಗ ಅಲ್ಲಿ ಕೊಕೊನಟ್ ಆಯಿಲ್ ಅಥವಾ ಮಾಯಶ್ಚರೈಸರ್ ಹಚ್ಕೊಂತ ಇರಬೇಕು. ಇದ್ರ ಜೊತೆಗೆ very important stretch marks. Stretch ಮಾರ್ಕ್ಸಿಗೆ Shea butter use ಮಾಡಿದ್ರೆ ಬಹಳ ಒಳ್ಳೇದು, ಅಥವಾ ಮಾಯಶ್ಚರೈಸರ್ ಯಾವಾಗ್ಲೂ ಅಪ್ಲೈ ಮಾಡ್ತಾ ಇರಬೇಕು. pregnancy ಯಿಂದಾನೇ ಅಪ್ಲೈ ಮಾಡಕ್ ಸ್ಟಾರ್ಟ್ ಮಾಡಬೇಕು. ಸೊ that after pregnancy ನೂ ಅದು ಬೇಗನೆ ಕಡಿಮೆ ಆಗಕ್ಕಂದ್ರೆ ಫೇಡ್ ಆಗಕ್ಕ ಹೆಲ್ಪ್ ಮಾಡ್ತದ. ಸ್ಕಿನ್ ಅಲ್ಲಿ itching ಏನ್ ಆಗ್ತಿರ್ತದಲ್ಲ ಅದು ಕಡಿಮೆ ಆಗ್ತದ. ಆಮೇಲೆ ಕೊಲಾಜಿನ್ ಇಂಪ್ರೂವ್ ಆಗ್ತದ, ಅದರಿಂದ Stretch marks ರೆಡ್ಯೂಸ್ ಆಗಕ್ಕ ಹೆಲ್ಪ್ ಮಾಡ್ತದ. ಸೊ ಮಾಯಶ್ಚರೈಸರ್ ಅಥವಾ Stretch marks ಕ್ರೀಮ್ ಅಂದ್ರೆ shea butter is far more better. ಮತ್ತ ಇವೆಲ್ಲದ್ರ ಜೊತೆಗೆ ನಮ್ಮನ್ನ ನಾವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಸೊ ನೀರ್ ಚೆನ್ನಾಗ್ ಕುಡಿಬೇಕು, ಎಳ್ನೀರ್ ಕುಡಿಬೇಕು ಆ ವಾರಕ್ಕೊಂದ್ಸಲಿ ಆದ್ರೂ. ಆಮೇಲೆ ವೈಟಮಿನ್ ಸಿ ಹೆಚ್ಚಿಗೆ ಇರುವಂತ ಒಂದು ಫುಡ್ ಐಟಮ್ಸ್ ನ ಇನ್ಕ್ಲೂಡ್ ಮಾಡ್ಕೋಬೇಕು ನಮ್ ಡಯಟ್ನಾಗ, ಲೈಕ್ ಆರೆಂಜಸ್, ಪೊಮೊಗ್ರಾನೆಟ್. ಅದರಿಂದ ಸ್ಕಿನ್ ಕಾಂಪ್ಲೆಕ್ಷನ್ ಚೆನ್ನಾಗ್ ಆಗಕ್ಕ ಅದು ಹೆಲ್ಪ್ ಮಾಡ್ತದ. ಆಮೇಲೆ ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ್ನು ಫ್ರೂಟ್ಸ್ ತಿನ್ನೋದು ಅದು ಕೂಡ ಹೆಲ್ಪ್ ಮಾಡ್ತದ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅದ, ಏನು ಡಿಫಿಕಲ್ಟ್ ಇಲ್ಲ, ಎಲ್ಲ ನಮಗ್ ಸಿಗುವಂತದ್ದೇ, ನಾವು ಮಾಡ್ಕೊಳ್ಳುವಂಥದ್ದೇ ಆರೈಕೆ ಅದು pregnancy ಯಲ್ಲಿ. ಬಟ್ ಸ್ವಲ್ಪ ಕಾನ್ಶಿಯಸ್ ಆಗಿ ಕನ್ಸಿಸ್ಟೆಂಟ್ಲಿ ಫಾಲೋ ಮಾಡೋದಿರ್ತದ ಅಷ್ಟೇ. ವಿಡಿಯೋದ ಇನ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್ ಬಗ್ಗೆ ಮಾತಾಡ್ತೀನಿ. ಏನಂದ್ರ ಬಡ ಬಡ ಒಂದ್ ಪೆನ್ ಪೇಪರ್ ತಗೋರಿ. ಯಾಕಂದ್ರ ನೀವ್ ಯಾವ್ದೇ ಒಂದ್ ಪ್ರಾಡಕ್ಟ್ ಈ pregnancy ಟೈಮ್ನಾಗ ಯೂಸ್ ಮಾಡತ್ತಿದ್ರಂದ್ರ ಅದ್ರ ಹಿಂದ್ಗಡೆ ಲೇಬಲ್ ಚೆಕ್ ಮಾಡೋದು ಇಂಪಾರ್ಟೆಂಟ್ ಆಗಿರ್ತದ ಅಂದ. ಸೊ ಇಲ್ಲಿ ನಾನು ಯಾವ್ದು ಸೇಫ್ ಇಂಗ್ರೀಡಿಯೆಂಟ್ಸ್, ಯಾವ್ದು ಅನ್ಸೇಫ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳತ್ತೀನಿ. ಸೇಫ್ ಆಗಿರುವಂತದ್ ಯಾವ್ದು, ಅನ್ಸೇಫ್ ಆಗಿರುವಂತದ್ ಯಾವ್ದಂತ ನೋಟ್ ಡೌನ್ ಮಾಡ್ಕೋರಿ. ಈಗ ಯಾವ್ದೇ ಒಂದು ಫೇಸ್ ವಾಶ್ ಆಗಿರ್ಬೋದು, ಮಾಯಶ್ಚರೈಸರ್ ಆಗಿರ್ಬೋದು, ಕ್ಲೆನ್ಸರ್ ಆಗಿರ್ಬಹುದು, ಇವುಗಳನ್ನ ತಗೋಬೇಕಾದ್ರೆ ಹಿಂದ್ಗಡೆ ಲೇಬಲ್ ಅಲ್ಲಿ ಈ ಇಂಗ್ರೀಡಿಯೆಂಟ್ಸ್ ಇದೆಯಾ ಅಂತ ಚೆಕ್ ಮಾಡಿ. ಇವೆಲ್ಲ ಇದ್ರ ಸೇಫ್. ಯಾವಂದ್ರ hyaluronic acid, niacinamide, vitamin C ಮತ್ತು coconut oil or shea butter ಅಥವಾ ಆಲೋವೆರಾ, ಒಟ್ ಹರ್ಬಲ್ ಬೇಸ್ ಇರುವಂತದ್ದು, ಅಜಿಲೋಯಿಕ್ ಆಸಿಡ್ನು. ನೆಕ್ಸ್ಟ್ ಅನ್ಸೇಫ್ ಅಂದ್ರೆ pregnancy ಯಲ್ಲಿ ಈ ಇಂಗ್ರೀಡಿಯೆಂಟ್ಸ್ ಇರುವಂತ ಯಾವ್ದು ಪ್ರಾಡಕ್ಟ್ ಯೂಸ್ ಮಾಡ್ಲೇಬಾರ್ದು. ಅವು ಯಾವುವು, ಇದು ಬಹಳ ಇಂಪಾರ್ಟೆಂಟ್. ಫಸ್ಟ್ ಫಾರ್ಮೋಸ್ಟ್ ಯಾವ್ದಂದ್ರೆ ರೆಟಿನಾಲ್ ಅಥವಾ ರೆಟಿನಾಯ್ಡ್ಸ್. ಇದು ಒಂದು ಇದ್ರೆ ಆ ಪ್ರಾಡಕ್ಟ್ ನ ಯೂಸ್ ಮಾಡೇಬೇಡ್ರಿ, because ಇದು ಬಹಳ ಹಾರ್ಮ್ಫುಲ್, ಮಗುವಿಗೂ ಹಾರ್ಮ್ ಮಾಡ್ತದ. So after thirty like retinol use ಮಾಡೋರಾಗಿದ್ರಂದ್ರೆ you should stop once you are pregnant. ಆಮೇಲೆ high dose salicylic acid, hydroquinone ಮತ್ತು chemical based sunscreens like oxybenzone ಇವೆಲ್ಲಾನು use ಮಾಡೋದು ಅನ್ಸೇಫ್ ಆಗಿರ್ತದ. ಸೊ ಇದೆಲ್ಲ ಯೂಸ್ ಮಾಡೋದನ್ನ ಅವಾಯ್ಡ್ ಮಾಡ್ರಿ pregnancy ನಾಗ. ಅಂಡ್ ಬಹಳ ಡೌಟ್ ಇದ್ರೂ ನಿಮ್ ಡಾಕ್ಟರ್ ಹತ್ರ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಅಂತ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ರಿ. ಡಾಕ್ಟರಿಗೆ ಕನ್ಸಲ್ಟ್ ಮಾಡೋದು ಬಹಳ ಸೇಫ್ ಆಪ್ಷನ್. ಅದ್ರ ಜೊತೆಗೆ ಯಾವುದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸ್ಕಿನ್ನಿಗೆ ಅದು ಸೂಟ್ ಆಗ್ತದೋ ಇಲ್ಲೋ ಅಂತ ಒಂದ್ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಬಿಟ್ಟು ಟ್ರೈ ಮಾಡಿ ಆಮೇಲೆ ಯೂಸ್ ಮಾಡ್ರಿ. ಅದು ಎಸ್ಪೆಷಲಿ pregnancy ಯಲ್ಲಂತೂ ಇದನ್ನ ಫಾಲೋ ಮಾಡ್ರಿ. ಫ್ರಾಗ್ರೆನ್ಸ್ ಫ್ರೀ ಆಗಿರುವಂತಹ ಪ್ರಾಡಕ್ಟ್ಸ್ ನ ಯೂಸ್ ಮಾಡ್ರಿ. ಬಹಳ ಇಂಟೆನ್ಸ್ ಆಗಿರುವಂತಹ ಸ್ಮೆಲ್ ಇರುವಂತಹ ಡಿಯೋ, ಪರ್ಫ್ಯೂಮ್ ಅಥವಾ ಬೇರೆ ಯಾವುದೇ ಬಹಳ ಫ್ರಾಗ್ರೆನ್ಸ್ ಇರುವಂತಹ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಡ್ರಿ. ಹೈಪೋಅಲರ್ಜೆನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಡ್ರಿ. ನಿಮಗ ಅಲರ್ಜಿಕ್ ಇರುವಂತ ಪ್ರಾಡಕ್ಟ್ಸ್ ಯಾವ್ದನ್ನು ಯೂಸ್ ಮಾಡಬೇಡ್ರಿ. ಮತ್ತ ಫೈನಲಿ ನಾ ಏನ್ ಹೇಳೋದಂದ್ರ, ಆದಷ್ಟು ನಿಮ್ಮ ಸ್ಕಿನ್ ಕೇರ್ ರೂಟೀನ್ ಬಹಳ ಸಿಂಪಲ್ ಆಗಿ ಇಟ್ಕೊರಿ. Because ಎಷ್ಟು ಪ್ರಾಡಕ್ಟ್ಸ್ ಕಡಿಮೆ ಇರ್ತಾವ pregnancy ಯಲ್ಲಿ ಅಷ್ಟು ಸೇಫ್ ಅಂತ ಹೇಳ್ತೀನಿ. So lesser the products, safer the pregnancy. pregnancy ಯಲ್ಲಿ ಯಾವ ರೀತಿ ಸ್ಕಿನ್ ಕೇರ್ ಮಾಡ್ಕೋಬೇಕು, ಯಾವ ರೀತಿ ನಮ್ಮ ಸ್ಕಿನ್ ಆರೈಕೆ ಮಾಡ್ಕೊಂಡು ಆ ಗ್ಲೋ ಪಡ್ಕೋಬೇಕು ಅನ್ನೋದಕ್ಕ ಎಕ್ಸ್ಟರ್ನಲ್ ಕೇರ್ ಬಗ್ಗೆ ಅಷ್ಟೇ ಹೇಳಿಲ್ಲ, ನಮ್ಮ ಇಂಟರ್ನಲ್ ನ್ಯೂಟ್ರಿಷನ್ ಕೂಡ ಹೇಗಿರಬೇಕು ಅಂತಾನು ಈ ವಿಡಿಯೋದಾಗ ಹೇಳಿದೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹಾರ್ಟ್ ಅಂತ. ನನ್ನ ಮುಂದಿನ ವಿಡಿಯೋದಲ್ಲಿ ನನ್ನ pregnancy ಯಲ್ಲಿ ಯಾವ ರೀತಿ ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೆ ನಾನು ಅಂತ ನಾನ್ ಫಾಲೋ ಮಾಡಿರೋ ಟಿಪ್ಸ್ ನಾನೇ ಶೇರ್ ಮಾಡ್ತೇನೆ. Because ನನ್ನ ಇಡೀ ಟ್ವಿನ್ pregnancy ಯಲ್ಲಿ ನನ್ನ ಸ್ಕಿನ್ ಗ್ಲೋಯಿಂಗ್ ಆಗಿತ್ತು. ಸೊ ಅದಕ್ಕೆ ಹಿಂದಿರೋ ಕಾರಣಗಳು ಯಾವ ತರ ಇದ್ವು ಅಂತೆಲ್ಲ ಆ ವಿಡಿಯೋದಾಗ ಶೇರ್ ಮಾಡ್ತೀನಿ. So don't miss my next video, and until then, take care, bye.